ಇವಾಗ ಇಲ್ಲೆಲ್ಲ ಏನೋ ಮಾಡ್ತಿದ್ದಾರೆ ಗೌರಿಗೆ. ಸೊ ಏನಿದೆ ಫುಲ್ ಅಲಂಕಾರ ಮಾಡ್ತಾ ಇದ್ದೀರಾ? ನೀನಾ ಮಾಡ್ತಿರೋದು? ನೀನು ಎಲ್ಲಾರುನಾ?
ಎಲ್ಲಾರು.
ಸೊ ಎಲ್ಲಾರು ನಮ್ಮ layout girls,
layout girls ನಾನು ಒಬ್ಳು, ಇವರೆಲ್ಲ aunty.
aunties and girls ಎಲ್ಲ ಮಾಡ್ತಿದ್ದಾರೆ. ಗೌರಿ ಹಂಗೆ ಬಂದಿತ್ತು, ಅಲಂಕಾರ ಮಾಡ್ತಾರೆ ಈಗ. ಮತ್ತೆ ನಮ್ಮ ಏರಿಯಾ ಗಣೇಶ ಬಂದಿದೆ ಇಲ್ಲಿ. ಓಕೆ, ಈಗೆಲ್ಲ ಮಾಡ್ಲಿ, ಮಾಡಿದ್ಮೇಲೆ ನೋಡೋಣ. ನಮ್ಮ ಏರಿಯಾ ಗರ್ಲ್ಸ್ ಎಲ್ಲ ರಂಗೋಲಿ ಬಿಡ್ತಿದ್ದಾರೆ.
ಹಾ, ವಿಡಿಯೋ ಕಾಲ್. ಹ್ಞೂ ಹ್ಞೂ
ಸೊ ನಿಮಗೆ ನಾಳೆ ತೋರಿಸ್ತೀನಿ ಎಲ್ಲ ನೀಟಾಗಿ. ಇವರು ನಮ್ಮ ಶಿವು ಸರ್ ವೈಸ್ ಪ್ರೆಸಿಡೆಂಟು, ಇವರು ನಮ್ಮ ಮೋಹನ್ ಸರ್ ಪ್ರೆಸಿಡೆಂಟು. ನೀವೇನು
ನನಗೇನು ಗೊತ್ತಿಲ್ಲ ಸ್ವಾಮಿ, ಯಾವುದೋ ಒಂದು ಹೇಳು.
ಮೆಂಬರ್.
Committee member.
ಹಾ, ಇಲ್ಲಿ ಅರುಣ್ ಇದಾರೆ ನೋಡಿ ಇಲ್ಲಿ.
ಸೊ ಸರ್, ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ವ್ಲಾಗಿಗೆ?
ಸರ್, ನಮ್ಮ ಪ್ರೆಸಿಡೆಂಟ್ ಅವರು ಮಾತಾಡ್ತಾರೆ ಇವಾಗ.
ಹಾಂ,
ನಾವೇನ್ ಮಾತಾಡೋಣ,
ಪ್ರೆಸಿಡೆಂಟ್ ಅವರು ನಾಚಿಕೆ ಬರ್ತಾವ್ರೆ.
ಹೇಳಿ ಸರ್.
ನಾಚಿಕೆ ಏನಿಲ್ಲಪ್ಪ. ಹ್ಯಾಪಿ ಗಣೇಶ.
ಅಲ್ಲ.
ಸೊ ನಮ್ಮದು ಗಣೇಶ ಹಬ್ಬ ಆದಮೇಲೆ ಇವಾಗ ಇಡ್ತಾ ಇರೋದು ನಾವು ತರ್ಟಿ ಫಸ್ಟ್.
ಅಲ್ಲ, ಇವರು ಯೂಟ್ಯೂಬ್ ಯೂಟ್ಯೂಬರ್ ಅವರು.
ಅವ್ರ ಯೂಟ್ಯೂಬರ್ ಅವರೇ ಮಾಡ್ತಾರೆ.
ಇವ್ರು ನೋಡಿ ನಮ್ಮ ಮೋಹನ್ ಅವ್ರ ವೈಫು, ಇವರು ನಮ್ಮ ಅಕ್ಕ, ಇವರೆಲ್ಲ ಬಂದು
ಇವ್ರು ಹೇಳಿ ಶಿವರಾಯನ್ ಅವ್ರ ವೈಫ್
ಹಾಂ ಅಕ್ಕ ಹೇಳಿದ್ನಲ್ಲ ಅಕ್ಕ,
ಇವ್ನ್ ಇಂಪಾರ್ಟೆಂಟ್, ಇವ್ರನ್ನ ತೆಗಿಬೇಕು. ಅವ್ರ ಮಗ ರಂಗೋಲಿ
ಶಿಷ್ಯ ಇವನು. ಓಕೆ, ಇಲ್ಲೆಲ್ಲ ನೋಡಿ ರಂಗೋಲಿ ಬಿಡಿಸ್ತಿದ್ದಾರೆ. ಸೊ ಏರಿಯಾ ಎಲ್ಲ ನಮ್ಮ ಏರಿಯಾದಲ್ಲಿ ಎಲ್ಲರೂ. ಹಾಂ, ಆಮೇಲೆ ಅಷ್ಟೇನಾ ಅಕ್ಕ? ಏನು ರಂಗೋಲಿ ಬಿಡ್ತಾ ಇದ್ದೀರಾ?
ಕೆ ರಂಗೋಲಿನಪ್ಪ, ಕೆ ರಂಗೋಲಿ, ರೋಸ್ ರಂಗೋಲಿ.
ಚೆನ್ನಾಗಿ ಬಿಡಿಸಿ, ಚೆನ್ನಾಗಿ ಬಿಡಿಸಿ, ಫಸ್ಟ್ ಪ್ರೈಸ್ ಕೊಡಿಸ್ತೀನಿ ಬಿಡಿಸಿ.
ಆ ಹಂಗೆಲ್ಲ ಇದಿಲ್ಲ, ಯಾರ್ ಚೆನ್ನಾಗಿರುತ್ತ ಅವರು.
ಹಾಂ, ಅದೇ ನಾನು ಹೇಳ್ತಿರೋದು. ಏನು ಸಮಾಚಾರ? ಯಾವ ರಂಗೋಲಿ ಬಿಡಿಸ್ತೆ?
ನನ್ನ ಮನೆ ಮುಂದೆ ಬಿಡ್ಸ್
ಬಿಡಿಸಿದ್ಯಾ ನೀನು?
ಇದು
ಓ ಸೂಪರ್.
ಬಿಡ್ಸೋಳೆ.
ನೀವು ಯಾವ್ದು ಬಿಡಿಸಿದ್ದೀರಾ?
ಇಲ್ಲಿ ನೋಡಿ C S K
R C B ಮಾಡು.
ಸಿಕ್ಸ್ ತಗೊಂಡ್ ಇದು ಸಿ ಎಸ್ ಕೆ.
ಹಾಂ, ಆರ್ ಸಿ ಬಿ ಮಾಡು.
ಇಲ್ಲಿ ನೋಡಿ, ಇಲ್ಲೇ ಮಾಡಿದೀನಿ.
ಹಾಂ, good good,
ನಾನು ಆರ್ ಸಿ ಬಿ ಮಾಡ್ತೀನಿ.
very good very good. ಮಾಡಿ ಮಾಡಿ, ಚೆನ್ನಾಗಿ ಮಾಡಿ.
ಗೋಂದ ಗೋಂದ ಗೋಂದ.
ಚೆನ್ನಾಗಿದೆ. ಓಕೆ, ಇದು ಇನ್ನೊಬ್ರು ಮನೆ ಹತ್ರ. ಈಗ ನೋಡಿ ಫೈನಲ್ ಆಗಿ ಸೊ ಇಷ್ಟು ಬಂದಿದೆ, ಇನ್ನೂ ಮಾಡ್ತಾರೆ. ಇನ್ನು ನಾಳೆ ಎಲ್ಲ ಫುಲ್ ಫೈನಲ್ ಆಗುತ್ತೆ, ಅವಾಗ ತೋರಿಸ್ತೀನಿ ನಿಮಗೆ. ಸಕ್ಕತ್ತಾಗಿ ಮಾಡಿದ್ದಾರೆ ಮಾತ್ರ.
The next morning.
ತನ್ನೋ ದೀಪಮಹಾಲಕ್ಷ್ಮಿ ಪ್ರಚೋದಯಾತ್. असतो मा ಸದ್ಗಮಯ ತಮಸೋ ಮಾ ಅಲ್ಲಿಟ್ಕೊಳ್ಳಿ. ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯು.
ಏನ?
ಓಕೆ, ಈಗ ಮಳೆ ಬರೋ ಥರ ಆಯಿತು. ಸೊ ಅದಕ್ಕೆ ಅರ್ಧಕ್ಕೆ ಗೇಮೆಲ್ಲ ಸ್ಟಾಪ್ ಮಾಡಿಬಿಟ್ಟು ಫಸ್ಟು ಪ್ರಸಾದ ಹಂಚ್ಬಿಡೋಣ ಅಂತ.
ನಾಳೆ ಹೋಗ್ತಾ ಹಂಗೆ ಇಸ್ಕೊಂಡು ಹೋಗೋಣ,
ಯಾಕಂದರೆ ಮಳೆ ಬಂದರೆ ಎಲ್ಲರೂ ಪಾಪ ಹೋಗ್ಬಿಡ್ತಾರೆ.
ಆಯ್ತಾ?
ಸೊ ಎಲ್ಲರೂ ಕಷ್ಟಪಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಯಾರೂ ಹೋಗ್ಬಾರ್ದು, ನೀಟಾಗಿ ಊಟ ಮಾಡಿ ಪ್ರಸಾದ ತಿನ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಈಗೆಲ್ಲ ಕೊಡ್ತಾಯಿದ್ದೀವಿ.
ಪುಷ್ಪ ಯಾರಿಗೂ ಸಿಗ್ಲಿಲ್ಲ. ನಿಮ್ಮ ಅಕ್ಕ ಪುಷ್ಪನ? ಈ ಪುಷ್ಪ ಅವನು ಅಲ್ಲು ಅರ್ಜುನ್ ತಾನೆ? ನಿಮ್ಮ ಅಕ್ಕ ಪುಷ್ಪ.
ಸ್ಪೀಡಾಗಿ ಓಡಿ, ಮ್ಯೂಸಿಕ್ ಹಾಕ್ಬಿಡಿ ಇಲ್ಲಾಂದ್ರೆ.
ಶಿವ ಸರ್ ಮಾತ್ರ ಹೆವಿ ಕಾಯ್ತವ್ರ ಚೇರ್ಗೆ. ಇಲ್ಲ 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 ಇಲ್ಲ, ಅವ್ನು ಕರೆಕ್ಟ್. ನೀವು ಇನ್ನೊಂದು ರೌಂಡ್ ಓಡ್ಬೇಕಿತ್ತು ಆಕ್ಚುಲ್ ಆಗಿ, ಮೆತ್ತಗೆ ಓಡ್ಬಿಟ್ರಿ. ಅವ್ರಿಗೆ ಜೋಶ್ ಕೊಡಿ ಎಲ್ಲರೂ. ಶಿವ ಸರ್, ಶಿವ ಸರ್ ಆದ್ರು.
ಓಕೆ, ಇವಾಗ ನಮ್ಮ ಗಣೇಶನ ವಿಸರ್ಜನೆ ಮಾಡ್ತಿದ್ದೀವಿ.
ಸರ್
ಸಿರಿ ತಾತಲ್ಲ.
ಟೂ ಹಂಡ್ರೆಡ್ ಯಾರ ಹತ್ರ ಇದೆ?
ಅರ್ಜುನ್.
Two hundred two hundred two hundred. Okay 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 ನಿಲ್ಸಿ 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 ನೀವು ನಿಲ್ಸ್ಬಿಡಿ ಕೆಳಗೆ, ಹಂಗೆ ನಿಲ್ಸ್ಬಿಡಲ್ಲ. ಹಾ, ನೀವು ಬಿಟ್ಬಿಡಿ. ವೇಟ್ ಇದೆ, ವೇಟ್ ಇದೆ. ಹಾ, ಒಂದು.
ಓಕೆ, ನಿನ್ನೆ ಎಲ್ಲ ಫುಲ್ಲು ಗಣಪತಿ ಹಬ್ಬ ಆಗಿ ಫುಲ್ಲು ಟಯರ್ಡ್ ಆಗ್ಬಿಟ್ಟು ನಮಗಂತೂ ಇವಾಗ ಇನ್ನೂ ಟಯರ್ಡ್ನೆಸ್ ಐತೆ.
ಆದ್ರೂ ಎದ್ದು ಹ್ಮ್ ಎದ್ದಾದ್ರೂ ಎದ್ದಿ ನೋಡಿ ಎಲ್ಲ ಇಲ್ಲಿತ್ತಲ್ಲ, ಅದು ಹಂಗೆ ಬಿಟ್ರೆ ಸುಮ್ಮನೆ ಗಲೀಜು ಕಾಣಿಸ್ತಾನೆ ಇರುತ್ತೆ, ಅಸಹ್ಯವಾಗಿರುತ್ತೆ ಅಂದ್ಬಿಟ್ಟು ಎಲ್ಲ ಎತ್ತಿ ಹಾಕಿದ್ವಿ.
ಸೊ ಎಲ್ಲ
ಇಲ್ಲಿ ಇಲ್ಲೊಂದೆರಡು ಅಲ್ಲೊಂದೆರಡು ಇಟ್ಟಿದ್ದೀವಿ. ಒಂದೊಳ್ಳೆ ಕಾರ್ಪೆಂಟರ್ನ ನೋಡ್ಬಿಟ್ಟು ಕೆಲಸ ಮಾಡಿಸ್ಬೇಕು. ರೂಮೆಲ್ಲ ಕ್ಲೀನ್ ಮಾಡಿದ್ವಿ ಈಗ.
ಹ್ಞೂ
ಮೇಲೆ ಫ್ಯಾನ್ ಎಲ್ಲ ಒಂದು ಆಲ್ಮೋಸ್ಟ್ ಆಗೋಗಿತ್ತು, ಒಂದು ಇಪ್ಪತ್ತು ದಿನದ ಮೇಲೆ ಆಗ್ಬಿಟ್ಟಿತ್ತ ವರ್ಷಿಗೆ.
ಹ್ಞೂ ಹೌದು.
ಸೊ ಧೂಳೆಲ್ಲ ಕೂತ್ಬಿಟ್ಟಿತ್ತು. ಆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದೀವಿ. ವೇಣು ರೂಮ್ ಆಯಿತು, ಈಗ ನನ್ನ ರೂಮ್ ಕಂಪ್ಲೀಟ್ ಆಯಿತು. ಆ ರೂಮು ಈಗ ರೆಡಿ ಮಾಡಬೇಕು. ಮತ್ತೆ ಅಲ್ಲೆಲ್ಲ ಮೂಲೆ ಮೂಲೆಯಲ್ಲಿ ಧೂಳು ಧೂಳು ಕೂತಿರುತ್ತಲ್ಲ, ಅದನ್ನೆಲ್ಲ ತೆಗಿಬೇಕು.
ಹ್ಞೂ ಎಲ್ಲಿ ಕೂತೈತೆ?
ಅದೇನೋ ಹೇಳ್ತಾರೆ ಕೆಲವ್ರು ಹೇಳ್ತಾರೆ, ಅಲ್ಲ ಇಲ್ಲಲ್ಲ ಹಾಲಲ್ಲಿ.
ಎಲ್ಲಿ ಕೂತೈತೆ ಇಲ್ಲಿ? ಕೂತೈತಾ?
ಹ್ಞೂ ಅದೇ ಸ್ಪೈಡರ್ದು ಹಾಲು ಅಲ್ಲಿ ಡೋರ್ ಹಿಂದೆಗಡೆ ಮೂಲೆಯಲ್ಲಿ ಕೂತ್ಬಿಟ್ಟೈತೆ.
ಎಲ್ಲಿ ಕೂತೈತೆ? ಅದು ಎಲ್ಲಿದೆ? ಹೌದಾ?
ಸೊ ಅದೆಲ್ಲ ಇವಾಗ ಡಸ್ಟ್ ತೆಗಿಬೇಕು. ಕೆಲವ್ರು ಹೇಳ್ತಾರೆ ಏನಂದರೆ ಹಂಗೆ ಮನೇಲಿ ಕಟ್ಟಬಾರ್ದು, ಅದು ಕೆಟ್ಟದಾಗುತ್ತೆ ಅದು ಇದು ಅಂತಾರೆ. ಬಟ್ ನಾವು ನಂಬಲ್ಲ ಅನ್ಕೊಳ್ಳಿ, ಆದ್ರೂ
ಅಲ್ಲ, ಅದೇ ನಮ್ಗೆ ಗೊತ್ತೇ ಇಲ್ಲಪ್ಪ, ನನಗೆ ನೋಡೇ ಇಲ್ಲ ನಾನದು.
ಇಲ್ಲ ಅಲ್ಲಿ ಕಟ್ಟೈತೆ, ಅದು ತೆಗಿಬೇಕು. ಸೊ ಅದೆಲ್ಲ ಕ್ಲೀನ್ ಮಾಡಿ.
ಇವತ್ತು ವಿಶೇಷ ಇನ್ನೊಂದು
ಏನು
ವಿಶೇಷ ಅಂದರೆ
ಪ್ರಿಯಾ ಅಕ್ಕ ಅವ್ರು ಬರ್ತಿದ್ದಾರೆ, ಅದೇ ವಿಶೇಷ.
ಹ್ಞೂ ಅದೇ ವಿಶೇಷ.
ಆ ಪಾಪ ಅವರು ಬೆಳಗ್ಗೆನೆ ಫೋನ್ ಮಾಡಿದ್ರು ತಾನೆ ಅಕ್ಕ ಅವರು.
ನಿನ್ನೆನೆ ಫೋನ್ ಮಾಡಿದ್ರು.
ಅಲ್ಲಲ್ಲ ಹೊರಟಾಗ ಅಲ್ಲಿ ಗೊತ್ತಲ್ಲ, ಅಲ್ಲಿ ಏನೋ ಘಾಟ್ ಸೆಕ್ಷನ್ನು ಅದು ಇದೆಲ್ಲ ದಾಟ್ಕೊಂಬರ್ಬೇಕು.
ಹಾಂ, ಬೆಳಗ್ಗೆ ಫೋನ್ ಮಾಡಿದ್ರು ಬಿಟ್ಟು.
ಈಗ ಬೇರೆ ಮಳೆ ಸೀಸನ್ ಅಲ್ಲ, ಪಾಪ ಹುಷಾರಾಗಿ ಬರ್ತಾ ಇರ್ತಾರೆ, ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ.
ಇಲ್ಲಿ ನೋಡಿ,
ಎಲ್ಲ ಅಲ್ಲಿಟ್ಟವನೆ.
ಇಲ್ಲೊಂದಷ್ಟು ಅಲ್ಲೊಂದಷ್ಟು ಎಲ್ಲ ಹಾಕಿಟ್ಟಿದ್ದೀನಿ. ಏನೋ ಒಂದು ಸ್ವಲ್ಪ ದಿನ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಇದು ಅಣ್ಣ, ಇದು ಅಂಟಿಸ್ಬೇಕು ಅಣ್ಣ, ಗಮ್ಮಾಕಿ ಎಲ್ಲ ಫುಲ್.
ಏನಂದರೆ ಯೂಸ್ಲೆಸ್ ಫೆಲೋಗಳಿಗೆ ಕೆಲಸ ಕೊಡೋದಕ್ಕಿಂತ ಯೂಸ್ ಆಗೋಂಥವ್ರು ಕೆಲಸ ಕೊಡಬೇಕು.
ಹ್ಞೂ
ಅದು ನೀತಿ ಪಾಠ, ನಾವು ಕಲ್ತಿರೋಂಥ ಪಾಠ.
ದರಿದ್ರದ
ಡಕಾಯತ್ ನನ್ನ ಮಕ್ಳಿಗೆಲ್ಲ ಕೊಡಬಾರ್ದು.
ಕಳ್ಳರುಗಳಿಗೆ ಕೆಲಸ ಕೊಡಬಾರ್ದು.
ಹ್ಞೂ ಓಕೆ, ಇನ್ನು ನೋಡೋಣ, ಅಕ್ಕವ್ರು ಬರ್ತಾರೆ. ಅಕ್ಕವ್ರು ಬಂದಮೇಲೆ ಮತ್ತೆ ನಾವು ನಿಮಗೆ ಸಿಗ್ತೀವಿ. ಓಕೆ, ಈಗ ಪಾರ್ಟಿ ಆಯಿತು, ಐಸ್ ಕ್ರೀಮ್ ತಿನ್ನಕ್ಕೆ ಬಂದಿದ್ದೀವಿ. ಸೊ ಸರ್, ಯಾವ ತಗೊಂಡಿದ್ದೀರಾ?
ಕಾಫಿ
ಕಾಫಿ. ಸೊ ನಾನು coffee, sir coffee, Mohan sir ಬಂದು D V C.
D B C.
ನಮ್ದು ಚಿಂದಿ ಮಸಾಲ.
ನಿಂದು
ನಮ್ದು ನಮ್ಮ ಸಬ್ಸ್ಕ್ರೈಬರ್ಸ್ ಗೊತ್ತಿರುತ್ತೆ.
ಏನಿಲ್ಲ.
ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತು ಬಿಡಮ್ಮ, ಚಿಂದಿ ಮಸಾಲ ಅಂತ.
ಓಕೆ, ಇವ್ರು ಯಾರು ಅಂತ ನೀವು ಕೇಳ್ಬೋದು. ಸೊ ಇವರು ನಮ್ಮ ಶಿವು ಸರು, ನನ್ನ ಬ್ರದರ್. ಇವರು ಅಷ್ಟೇ, ಮೋಹನ್ ಸರು ನಮ್ಮ brother.
Brother from another mother.
So ಇವನ್ ಗೊತ್ತಲ್ಲ ನಿಮಗೆ.
Brother from same mother.
Brother from mother.
Okay, ಇನ್ನು ನಾವು ಈಗ ಐಸ್ ಕ್ರೀಮ್ ತಿಂದು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋವರೆಗೂ bye bye, take care, love you all.